ಒಂದ್ಸಲ ಬಂಡೀಪುರಕ್ಕೆ ಹೋಗಿದ್ದು, ಅಲ್ಲಿ ಒಂದು ಆನೆ ಹಿಡ್ದು ಕ್ಯಾಪ್ಚರ್ ಮಾಡಿ ಅದನ್ನು ಎರಡೇ ಆನೆ ಎಳೆದಿದ್ದು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದು ಎರಡೇ ಆನೆ ಕಟ್ಟಿದ್ದು.
ಎರಡೇ ಆನೆ,
ಅಂದರೆ ಈಗ ಟೋಟ್ಲ್ ಕಟ್ಟೋದೇ ಒಂದು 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 ಕಾಡನ್ನು ಕ್ಯಾಪ್ಚರ್ ಮಾಡಿದರೆ ಮೂರು ಆನೆ ಕಟ್ತಾರೆ ಕಟ್ತಾರೆ.
ಒಂದು ಆನೆ ಕಟ್ತಾರೆ. ಹಾಂ, ಮೂರು ಆನೆ. ಹೌದು ಹೌದು ಹೌದು. ಹಾಂ
ಅಂದರೆ ನಾವು ಹೋಗಿ ಹೋದ ಜಾಗದಲ್ಲಿ ಎರಡೇ ಆನೆ ಕಟ್ಟಿದ್ದು, ಒಂದು ಹಿಂದೆ ಒಂದು ಮುಂದೆ ಅಷ್ಟೇ ಮೇಡಮ್ ಕಟ್ಟಿದ್ದು.
ಹಾಂ ಹಾಂ ಹೌದಾ? ಈಗ ಇವ್ ಇವನ್ನ ಎಲ್ಲಿ ಕಟ್ಟಿದ್ರಿ?
ಅಂದರೆ ಸಾಧಾರಣ ಪರವಾಗಿಲ್ಲ. ಅಲ್ಲೇ ಬ ಇದು ಇವನ ಮುಂದೆ ಕಟ್ಟಿದ್ದು.
ಮುಂದೆ ಕಟ್ಟಿ ಎಳದ್ನಾ?
ಹಾಂ ಹಾಂ ಎಳ್ಕೊ ಬಂದ ಮೇಡಮ್.
ಹ್ಞೂ, ಪರವಾಗಿಲ್ಲ. ಹಾಂ ಹಾಂ, ಅಂದರೆ ಓ ಅದೇ ಫಸ್ಟ್ ಟೈಮ್ ಅಲ್ಲ.
ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಟ್ಟಿದಲ್ಲ, ಅದೇ ಫಸ್ಟ್ ಕಟ್ಟಿದ್ದು. ಸ್ವಲ್ಪ ಭಯ ಬಂತು, ಮತ್ತು ಲಾಸ್ಟಿಗೆ ತೊಂದರೆ ಏನಿಲ್ಲ.
ಹ್ಞೂ,
ಅವನಿಗೆ ಒಂದೆರಡು ಏಟು ಹೊಡೆದಿದ್ದಾನೆ ಅವನೇ ಹೋಗಿ ಹೊಡೆದು ಮತ್ತೆ ಅವನು ಎಳ್ಕೊ ಬಂದಿದ್ದಾನೆ.
ಹೌದಾ?
ಹಾಂ, ಎಳ್ದಿದ್ದಾನೆ ಅವನು ಅವನೇ.
ಓ ಪರವಾಗಿಲ್ಲ ಅಣ್ಣ. ಹ್ಞೂ, ಚೆನ್ನಾಗಿ ಟ್ರೈನ್ ಅಪ್ ಆಗಿದ್ದಾನೆ.
ಹಾಂ,
ಹೇಗಿರ್ತೇನೆ ಅಣ್ಣ ಮದ ಬಂದಾಗ? ಎಷ್ಟು ತಿಂಗಳು ಮದ ಇರುತ್ತೆ?
ಮದ ಬಂದರೆ ಅಂದರೆ ಈಗ ಮೇಡಮ್ ಈಗ ಅದು ಆನೆ ಮೇಲೆ ಡಿಫ್ರೆನ್ಸ್ ಇರುತ್ತೆ ಮೇಡಮ್.
ಹ್ಞೂ
ಈಗ ನೋಡಿ ಇದಕ್ಕೆ ಇದಕ್ಕೆ ಈಗ ಏಜು ಜಾಸ್ತಿ ಆಗಿದೆ, ಐವತ್ತು ಮೇಲೆ ಇರ್ತದೆ.
ಹ್ಞೂ ಐವತ್ಮೂರು. ಹ್ಞೂ
ಅವಕ್ಕೆಲ್ಲ ನಾಲ್ಕು ತಿಂಗಳು ಬಂದರೆ ಬರ್ಬೋದು ಮೇಡಮ್, ಹೇಳೋಕ್ಕಾಗೋದಿಲ್ಲ.
ಹಾಂ, ನಾಲ್ಕು ತಿಂಗಳು.
ನಾಲ್ಕು ತಿಂಗಳು ಓಡ್ತದೆ.
ಹ್ಞೂ,
ಮತ್ತು ಇದು ಸ್ವಲ್ಪ ಒಳ್ಳೆ ಸ್ವಲ್ಪ ಬೆಳವಣಿಗೆಯಲ್ಲಿ ಸ್ವಲ್ಪ ಕಮ್ಮಿ ಇರೋ ಆನೆಗಳಿಗೆಲ್ಲ ಮೂರು ತಿಂಗಳು ಮೂರುವರೆ ತಿಂಗಳು ಗಂಟ ಇರ್ತದೆ.
ಮೂರು ಇರುತ್ತೆ. ಅಂದರೆ ಬೆಳವಣಿಗೆ ಚೆನ್ನಾಗಿದ್ರೆ ಮದನೂ ಜಾಸ್ತಿ ಇರುತ್ತೆ, ಮ ಬೆಳವಣಿಗೆ ಕಮ್ಮಿ ಇದ್ದರೆ ಮದ ಕಮ್ಮಿ ಇರುತ್ತೆ.
ಇನ್ನೂ ಜಾಸ್ತಿ ಇರ್ತದೆ ಮೇಡಮ್. ಹ್ಞೂ, ಕಮ್ಮಿ ಕಮ್ಮಿ ಇರುತ್ತೆ ಮೇಡಮ್.
ಹ್ಞೂ ಹ್ಞೂ
ಮದ ಇದ್ದರೆ ಮೇಡಮ್, ಈಗ ಮದದಲ್ಲಿದ್ದರೆ ಈಗ ಇಲ್ಲಿ ಅಕ್ಕಪಕ್ಕದಲ್ಲಿ ಆನೆಗಿನೆ ಅಕ್ಕಪಕ್ಕದಲ್ಲಿ ಇದ್ದರೆ ಆಗೋದಿಲ್ಲ ಮೇಡಮ್, ತುಂಬ ಡೇಂಜರ್ ಇದೆ.
ಯಾವ ಇರಂಗಿಲ್ಲ. ಓ ಹೌದು, ಹೊಡೆದು ಬಿಡ್ತವಲ್ಲ.
ತೆಕೊಂಡು ನಮ್ಮನ್ನು ಹೋಗಿ ಅದಕ್ಕೆ ಹೊಡೆದೇ ಬಿಡ್ತದೆ.
ಹ್ಞೂ, ಅದೇ.
ಒಂದು ಚೂರು ನಿಲ್ಲೋದಿಲ್ಲ ಮೇಡಮ್, ಒತ್ಕೊಂಡು ಓಡ್ತದೆ, ಒತ್ಕೊಂಡು ಓಡಿ ಹೊಡಿತದೆ ಮೇಡಮ್.
ಹಾಂ, ಹೊತ್ಕೊಂಡು ಹೋಗುತ್ತೆ.
ಅದೇ ಡೇಂಜರ್. ಸರಕ್ ಸರ್ ಸರಕ್ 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 ಸರ್ ಸ್ವಲ್ಪ ಹಿಂದೆ ತಿನ್ನು ಸರ್, ಹಿಂದಕ್ಕೆ ಹಿಂದಕ್ಕೆ ಸರಕ್ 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 ಕ್ರಾಲ್ ಅಂತ ಹೇಳ್ತೀವಿ ಮೇಡಮ್ ನಾವು.
ಹ್ಞೂ ಹ್ಞೂ
ಅದರೊಳಗೆ ಈಗ ಮೂರು ತಿಂಗಳ ಗಂಟೆ ಕೂಡಾಕಿರ್ತೀವಿ.
ಹ್ಞೂ
ಈಗ ಮೂರು ತಿಂಗಳು ನಾವು ದೊಡ್ಡಿಯೊಳಗೆ ಯಾವ ಥರ ಟ್ರೈನಿಂಗ್ ಕೊಟ್ಟಿರ್ತೀವಿ ಅದೇ ಥರ ಹೊರ್ಗಡೆ ತೆಗೆದಾದ್ಮೇಲೆ ಮತ್ತೆ ಅದೇ ಥರ ಹೊರ್ಗಡೆನೂ ಟ್ರೈನಿಂಗ್ ಕೊಡ್ಬೇಕು ಮೇಡಮ್.
ಹೌದು. ಎಷ್ಟು ಆನೆಗಳಿದಾವೆ ಅಣ್ಣ ಇಲ್ಲಿ ಒಟ್ಟು?
ಇಲ್ಲಿ ಇಲ್ಲಿ ಏಳೆ ಇದೆ ನಾನು.
ಹಾಂ, ಎಷ್ಟು ಸರಿ ದಸರಕ್ಕೆ ಹೋಗಿದ್ದಾನೆ? ಒಂದೇ ಸರಿನಾ? ಎಷ್ಟು ವರ್ಷ ಈಗ ಅವನಿಗೆ? ನಲ್ವತ್ನಾಲ್ಕು ವರ್ಷ, ಐವತ್ನಾಲ್ಕು ವರ್ಷನಾ? ನಮ್ಮ ಕೊಡಗಲ್ಲಿ ಎರಡು ಕ್ಯಾಂಪ್ಗಳಿದ್ದಾವೆ. ಒಂದು ದುಬಾರೆ ಸಾಕಣೆ ಶಿಬಿರ, ಇನ್ನೊಂದು ಹಾರಂಗಿ ಸಾಕಣೆ ಶಿಬಿರ. ಹಾರಂಗಿಯಲ್ಲಿ ಏಳು ಆನೆಗಳಿದ್ದಾವೆ, ಅದರಲ್ಲಿ ಒಂದು ಹೆಣ್ಣಾನೆ. ಅದರಲ್ಲೂ ಕೂಡ ನಮ್ಮ ಈಶ್ವರ, ಇನ್ನೊಂದು ಐವತ್ಮೂರು ವರ್ಷದ ಈಶ್ವರ ಒಂದು ಆನೆ ಇದೆ. ಆನೆಯ ಮಾವುತರು ಇದ್ದಾರೆ ನಮ್ಮ ಜೊತೆ. ಅಣ್ಣ ನಮಸ್ತೆ ನಿಮಗೆ.
ನಮಸ್ತೆ.
ನೀರು ಈ ಕಡೆ ಬರುತ್ತೆ ಬನ್ನಿ. ನಿಮ್ಮ ಈಶ್ವರ ಆನೆಗೆ ಎಷ್ಟು ವಯಸ್ಸು ಅಣ್ಣ?
ಈಶ್ವರನಿಗೆ ಅಂದರೆ ಈಗ ಐವತ್ನಾಲ್ಕು ಐವತ್ನಾಲ್ಕು ವರ್ಷ.
ಐವತ್ನಾಲ್ಕು ವರ್ಷ. ಹ್ಞೂ, ಎಲ್ಲಿ ಹಿಡಿದ್ರಿ?
ಇದು ಹಾಸನ, ಸಕಲೇಶ್ಪುರ.
ಹಾಸನದಲ್ಲಿ, ಸಕಲೇಶ್ಪುರದಲ್ಲಿ.
ಹ್ಞೂ,
ಯಾವ ಕಾರಣಕ್ಕೋಸ್ಕರ ಹಿಡಿದಿದ್ದು ಅಣ್ಣ ಇದು?
ಅಂದರೆ ಎಲ್ಲ ಈಗ ಜಮೀನು ದಾಳಿ ಮಾಡೋದು, ಎಲ್ಲ ಮನ್ಸನ್ನು ಸಾಯಿಸೋದು ಅಂತ ಎಲ್ಲ ಕಂಪ್ಲೇಂಟ್ ಬರ್ತಾಯಿತ್ತು.
ಹ್ಞೂ ಹ್ಞೂ ಇದನ್ನು ಹಿಡಿದು.
ಅದರಿಂದಾಗಿ ಎಲ್ಲ ಕ್ಯಾಪ್ಚರ್ ಮಾಡಿ ಹಿಡ್ದಿದ್ದಾರೆ.
ಹ್ಞೂ, ಎಷ್ಟು ವರ್ಷ ಆಯ್ತು ಇವಾಗ ಹಿಡಿದು?
ಈಗ ಹಿಡ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಿಡ್ದಿದ್ದು, ಹದಿನಾಲ್ಕರಲ್ಲಿ ಹಿಡ್ದಿದ್ದು, ಹತ್ತು ವರ್ಷ ಆಯಿತು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಿಡಿದು ಹತ್ತು ವರ್ಷ ಆಯಿತು. ಹ್ಞೂ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹತ್ತು ವರ್ಷ ಆಯಿತು.
ಹಾಂ, ಇಪ್ಪತ್ನಾಲ್ಕು ಹತ್ತು ವರ್ಷ ಆಯಿತು.
ಹ್ಞೂ, ಏನು ಈಗ ದಸರಕ್ಕೆ ಎಷ್ಟು ಸರಿ ಕರ್ಕೊಂಡು ಹೋಗಿದ್ದೀರಾ?
ದಸರಾಕ್ಕೆ ಒಂದು ವರ್ಷ ಕರ್ಕೊಂಡು ಹೋಗಿದ್ದು. ಅರುಣ ಹಂಗೆ ನಿಲ್ಸು, ಆ ಕಡೆ ಆ ಕಡೆ ನೀರು ಕಡೆ.
ಅವನು ನಿಮ್ಮ ಇದ್ರಲ್ಲಿ
ಹ್ಞೂ, ಅದೇ ದಸರಾ ಹಾಂ ಹಾಂ ಒಂದು ಸಲ ಕರ್ಕೊಂಡು ಹೋಗಿದ್ದು.
ದಸರಕ್ಕೆ ಒಂದ್ಸರಿ ಕರ್ಕೊಂಡು ಹೋಗಿದ್ದೀರಾ? ಹೇಗೆ ಬಂದಿದೆ ಫಸ್ಟ್ ಟೈಮು?
ಫಸ್ಟ್ ಟೈಮ್ ಅಂದರೆ ಸ್ವಲ್ಪ ಭಯ ಇತ್ತು, ಈಗ ಸ್ವಲ್ಪ ಭಯ ಇದೆ.
ಹ್ಞೂ
ಸ್ವಲ್ಪ ಆ ಕಡೆ ಗಾಡಿ ಅದು ಇದಂದರೆ ಸ್ವಲ್ಪ ಭಯ ಇದೆ ಈಗ.
ಹ್ಞೂ ಹ್ಞೂ
ಅಂದರೆ ಅಷ್ಟೇನು ತೊಂದರೆ ಏನಿಲ್ಲ, ಸಾಧಾರಣ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕ್ಯಾಪ್ಚರಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ ಕ್ಯಾಪ್ಚರ್ಗೂ ಕರ್ಕೊಂಡು ಹೋಗಿದ್ರಾ? ಎಷ್ಟು ಸರಿ ಕ್ಯಾಪ್ಚರ್ ಕರ್ಕೊಂಡು ಹೋಗಿದ್ದೀರಾ?
ಹ್ಞೂ ಕರ್ಕೊಂಡು ಕ್ಯಾಪ್ಚರ್ ಅಂದರೆ ಈಗ ಒಂದು ವರ್ಷ ಹುಲಿ ಕ್ಯಾಪ್ಚರ್ಗೆ ಹೋಗಿದ್ದು.
ಹುಲಿ ಕ್ಯಾಪ್ಚರ್ಗೆ ಹೋಗಿದ್ರಾ?
ಹ್ಞೂ ಹ್ಞೂ
ಹ್ಞೂ ಹೆಂಗಿತ್ತು ಹುಲಿ ಕಾರ್ಯ ಕಾರ್ಯಾಚರಣೆಯಲ್ಲಿ?
ಹಾಂ, ಹುಲಿ ಕಾರ್ಯಾಚರಣೆ ಅಂದರೆ ಈಗ ಅದರಲ್ಲಿ ತುಂಬ ನಮಗೆ ಅಂದರೆ ಈಗ ತುಂಬ ಅದು ಕಷ್ಟನೇ ಅದು.
ಹೌದು ಹೌದು, ಆನೆ ಕಾರ್ಯಾಚರಣೆ ಒಂಥರ ಆದರೆ ಹುಲಿ ಕಾರ್ಯಾಚರಣೆ ತುಂಬ ಕಷ್ಟ.
ಹ್ಞೂ ಯಾಕೆಂದರೆ ಹ್ಞೂ ಮತ್ತೆ ಹಾಂ ಮತ್ತೆ ತುಂಬ ಕಷ್ಟ ಇರ್ತದೆ ಅದು.
ಈಗ ಫಸ್ಟ್ ಟೈಮ್ ನೀವು ಕರ್ಕೊಂಡು ಹೋಗಿದ್ದು ಹುಲಿಯ ಕಾರ್ಯಾಚರಣೆಗೆ?
ಹ್ಞೂ ಹಾಂ, ಫಸ್ಟ್ ಟೈಮೇ ಕರ್ಕೊಂಡು ಹೋಗಿದ್ದು ಅದು.
ಹ್ಞೂ ಹೇಗಿತ್ತು ಇವನ್ ಕಾರ್ಯಾಚರಣೆ ಎಲ್ಲ ಆನೆಗಳ ಜೊತೆ?
ಹಾಂ, ಎಲ್ಲ ಆನೆಗಳ ಜೊತೆ ಅಂದರೆ ತೊಂದರೆ ಏನಿಲ್ಲ, ಚೆನ್ನಾಗಿ ಹೋಗಿ ಚೆನ್ನಾಗಿ ಬಂದಿದ್ದಾನೆ, ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ನಾಲ್ಕು ಆನೆ ಮಾತ್ರ ಹೋಗಿದ್ದು ಅದು, ನಾಲ್ಕು ಆನೆ.
ಹ್ಞೂ ನಾಲ್ಕು ಆನೆಗಳು. ಯಾವ್ಯಾವ ಆನೆಗಳು ಹೋಗಿದ್ವು ಅವಾಗ?
ಅಂದರೆ ಈಗ ಅಲ್ಲಿ ದುಬಾರೆಯಲ್ಲಿ ಈಗ ದುಬಾರೆಯಲ್ಲಿ ಇದ್ದ ಟೈಮಲ್ಲಿ ಈಗ ಇದು ಈಶ್ವರ ಒಂದು, ಇನ್ನೊಂದು ಇಂದ್ರ ಅಂತ ಇದೆ, ಒಂದು ಇದು ಕಂಜನ್ ಅಂತ ಇದೆ, ಮತ್ತು ಇಲ್ಲಿ ಲಕ್ಷ್ಮಣ ಒಂದು, ಒಂದು ಅಯ್ಯಪ್ಪ ಅಂತ ಹೇಳಿ.
ಹಾಂ, ಇಂದ್ರ ಅಂತ. ಹಾಂ ಹ್ಞೂ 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 ಎಷ್ಟು ಒಟ್ಟು ನಾಲ್ಕು ಆನೆಗಳು ಹೋಗಿದ್ವಿ.
ಹಾಂ, ನಾಲ್ಕು.
ಈಗ ಬ ಪರವಾಗಿಲ್ಲ, ಸ್ವಲ್ಪ ಹೆದರ್ಕೋತಾನೆ, ಆದರೂ ಮುಂದೆ ಹೋಗ್ತಾನೆ.
ತೊಂದರೆ ಏನಿಲ್ಲ, ಅಲ್ಲಿ ಕ್ಯಾಪ್ಚರ್ ಮಾಡಿದ ಟೈಮಲ್ಲಿ ತೊಂದರೆ ಏನಿಲ್ಲ ಅಷ್ಟೇನು, ಚೆನ್ನಾಗಿ ಬಂದಿದ್ದಾನೆ.
ಹ್ಞೂ ಹ್ಞೂ
ಅಂದರೆ ಈಗ ಸ್ವಲ್ಪ ಈ ಕಡೆ ಹೋದ ಟೈಮಲ್ಲಿ ಸ್ವಲ್ಪ ಭಯ ಇರ್ತದೆ.
ಹ್ಞೂ ಅಂದರೆ ಅಭ್ಯಾಸ.
ಅಂದರೆ ಈ ಆನೆಗಳಿಗೆ ಕೆಲವು ಅಭ್ಯಾಸ ಆಗಬೇಕಲ್ಲ, ಟ್ರೈನಿಂಗ್ ಇನ್ನೂ ಆಗಿಲ್ಲ, ಈಗ ಇತ್ತೀಚೆಗೆ ಹೋಗ್ತಿರೋದು.
ಹೌದು. ಹ್ಞೂ ಹ್ಞೂ ನಿಮಗೆ ಏನು ಅನ್ಸುತ್ತೆ? ಇಲ್ಲ ಕ್ಯಾಪ್ಚರ್ ಕರ್ಕೊಂಡು ಹೋಗ್ಬೋದು, ಧೈರ್ಯವಾಗಿ ಹೋಗ್ತಾನೆ ಅನ್ಸುತ್ತಾ?
ಹ್ಞೂ, ಧೈರ್ಯವಾಗಿ ಅಂದರೆ ಮೇಡಮ್ ಅಂದರೆ ಈಗ ನಮ್ಮ ಧೈರ್ಯ ಅದು, ನಾವು ಧೈರ್ಯ ಮಾಡಿದಂಗೆ ಅದು ಧೈರ್ಯ ಮಾಡ್ತದೆ.
ಹ್ಞೂ ಅದೇ.
ನಾವು ಧೈರ್ಯ ಮಾಡಿಲ್ಲ ಅಂದರೆ ಅದಕ್ಕೆ ಧೈರ್ಯ ಬರೋದಿಲ್ಲ, ಆ ಥರ.
ಹೌದು ಹೌದು. ಹ್ಞೂ ಕ್ಯಾಪ್ಚರ್ಗೆ ಹೋದಾಗ ನೀವೇ ಅಲ್ಲ ಮೇಲೆ ಕೂತ್ಕೊಳ್ಳೋದು?
ಹ್ಞೂ, ನಾವೇ ಮೇಲೆ ಕೂರೋದು.
ಹ್ಞೂ ಹೇಗಿದೆ ಅದ್ರ ಧೈರ್ಯ? ಅಂದರೆ ನೀವು ಧೈರ್ಯ ಕೊಡೋದು ಅಂದರೆ ಹೆಂಗೆ?
ಧೈರ್ಯ ಅಂದರೆ ಈಗ ನಾವು ಕೂತ್ರೆ ಸುಮಾರು ಕಂಟ್ರೋಲ್ ಇರ್ತದೆ, ಅಂದರೆ ಬೇರೆಯವ್ರು ಕೂತ್ರೆ ಸ್ವಲ್ಪ ಹೊರಗಡೆ ಅವ್ರು ಕೂತ್ರೆ ಸ್ವಲ್ಪ ಕಷ್ಟ ಇರ್ತದೆ, ನಾವು ಕೂತ್ರೆ ತೊಂದರೆ ಏನಿಲ್ಲ.
ಹ್ಞೂ ಸ್ವಲ್ಪ. ಹ್ಞೂ ಹ್ಞೂ ಬೇರೆಯವ್ರು ಕೂತ್ಕೊಂಡ್ರೆ ಸುಮ್ಮನೆ ಆಗ್ತಾನ?
ಇಲ್ಲ ಮೇಡಮ್, ಅದು ಒಂದು ಸ್ವಲ್ಪ ಭಯ ಇದ್ದರೆ ಅವ್ರನ್ನ ತಗೊಂಡು ಏನು ಎಲ್ಲೋ ಓಡ್ಬಿಡ್ತದೆ.
ಹ್ಞೂ ಹ್ಞೂ
ನಾವು ಕೂತ್ರೆ ಸ್ವಲ್ಪ ಕಂಟ್ರೋಲಲ್ಲಿ ಇರ್ತದೆ, ಕಂಟ್ರೋಲ್ ಇರ್ತದೆ.
ಹಾಂ, ಕಂಟ್ರೋಲಲ್ಲಿ ಇರ್ತಾನೆ.
ಯಾಕೆಂದರೆ ನಾವು ಟ್ರೈನಿಂಗ್ ಮಾಡಿದವರಲ್ಲ, ಅದಕ್ಕೆ ನಮ್ಮ ಕಂಟ್ರೋಲಲ್ಲಿ ಇರ್ತದೆ ಅದು.
ಹ್ಞೂ ನಿಜ. ಹೌದು. ಹ್ಞೂ ಅಣ್ಣ, ಈಗ ಫಸ್ಟ್ ಟೈಮು ದಸರಾ ಕರ್ಕೊಂಡು ಹೋಗಿತ್ತು ಅಂತ ಹೇಳಿದ್ರಿ, ತಾಲೀಮ್ ಏನಾದರೂ ಮಾಡಿಸಿದ್ರ ಅವನಿಗೆ?
ಹಾಂ, ಎಲ್ಲಿ ಮೇಡಮ್?
ಅಲ್ಲಿ ದಸರಾದಲ್ಲಿ ತಾಲೀಮ್ ಏನಾದರೂ ಮಾಡಿಸಿದ್ರಾ?
ಇಲ್ಲ ಇಲ್ಲ ಮೇಡಮ್, ಅದೆಲ್ಲ ಹಾಕಿದ್ದೀವಿ, ಅದೆಲ್ಲ ಹಾಕಿ ತೊಂದರೆ ಏನಿಲ್ಲ, ಅದ್ರಲ್ಲಿ ಚೆನ್ನಾಗಿ ಹೋಗಿದ್ದಾನೆ.
ಮರಳಿನ ಮೂಟೆ ಎಲ್ಲ ಹೊರಿಸಿಲ್ಲ? ಹಾಂ ಹಾಂ ಎಷ್ಟು ಕೆ ಜಿ ಮರಳು ಮೂಟೆ ಹಾಕಿದ್ರು ಫಸ್ಟ್ ಟೈಮ್?
ಮರಳು ಮೂಡೆ ಅಂದರೆ ಒಂದು ಐವತ್ತು ಕೆ ಜಿ ಮೇಲೆ ಹಾಕಿದ್ದಾರೆ, ಹಾಂ ಮೇಲೆ ಹಾಕಿದ್ದಾರೆ ಮೇಡಮ್.
ಐವತ್ತು ಕೆ ಜಿ ಮೇಲೆ ಹಾಕಿದ್ರೆ ಒಂದೇ ಸರಿ ಕಟ್ಟಿರೋದು?
ಹಾಂ, ಒಂದೇ ಸಲ ಕಟ್ಟಿದ್ದು ಮೇಡಮ್.
ಹಾಂ, ಈಗ
ಯಾಕೆಂದರೆ ಅಲ್ಲಿ ಯಾಕೋ ನಮ್ಮದು ಮತ್ತು ಗಾದಿ ಅವೆಲ್ಲ ಒಳ್ಳೆ ಭಾರ ಇರ್ತದೆ, ಹ್ಞೂ, ಅವೇ ಭಾರ ಇರ್ತದೆ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ
ಅದಕ್ಕೆ ಹೊಸ್ದಾಗಿ ಟ್ರೈನಿಂಗ್ ಎಲ್ಲ ಒಂದು ಸ್ವಲ್ಪ ಕಮ್ಮಿ ಇರಲಿ ಅಂತೇಳಿ ಸ್ವಲ್ಪ ಕಮ್ಮಿ ಹಾಕಿದ್ದಾರೆ, ತೊಂದರೆ ಏನಿಲ್ಲ, ಚೆನ್ನಾಗಿ ಹೋಗಿದ್ದಾನೆ.
ಹ್ಞೂ ಹ್ಞೂ ಹಾಂ ತೊಂದರೆ. ಈಗ ಫಸ್ಟ್ ಟೈಮು ದಸರಕ್ಕೆ ಹೋಗಬೇಕು ಅಂತಂದರೆ ಸ್ವಲ್ಪ ಹೆದರಿಕೆ ಎಲ್ಲ ಇರುತ್ತೆ.
ಹಾಂ, ಹೆದರಿಕೆ ಇರುತ್ತೆ ಮೇಡಮ್. ಅಂದರೆ ಈಗ ಅಂದರೆ ಈಗ ಸ್ವಲ್ಪ ಭಯದಲ್ಲಿ ಹೋಗಿದ್ದು, ತೊಂದರೆ ಏನಿಲ್ಲ.
ಹಾಂ, ಯಾವ ರೀತಿ ಹೋದ ಅವನು? ಹ್ಞೂ
ಅಂದರೆ ಗಾಡಿ ಗೀಡಿ ಲಾರಿ ಗೀರಿ ಹತ್ತೋದ್ರಲ್ಲಿ ಸ್ವಲ್ಪ ಭಯ ಇತ್ತು, ಈಗ ಸಾಧಾರಣ ಪರವಾಗಿಲ್ಲ.
ಹ್ಞೂ ಅಲ್ಲ, ರೋಡ್ ಸೈಡಲ್ಲಿ ಆ ಕಡೆ ಈ ಕಡೆ ತುಂಬ ಜನ ಇರ್ತಾರೆ, ಅದರೊಳಗಡೆ ಹೋಗಬೇಕು ಅಂತಂದರೆ ಅದಕ್ಕೆ ಟ್ರೈನಿಂಗ್ ಇರಬೇಕು.
ಹ್ಞೂ, ಅದೇ ಹಾಂ ಅದೇ ಅದೇ ಮೇಡಮ್. ಅಂದರೆ ಮೇಡಮ್ ಅಂದರೆ ಈಗ ಈಗ ನಾವು ನೆಲದಲ್ಲಿ ಈಗ ಮೇಲೆ ಒಬ್ಬರನ್ನ ಕೂರಿಸಿರ್ತೀವಿ ಈ ಥರ.
ಹ್ಞೂ ಹ್ಞೂ
ಈಗ ಅವರು ಈಗ ನಮಗೆ ಈಗ ನಾವು ಕೂತ್ಕೊಂಡ್ರೆ ನೆಲದಲ್ಲಿ ಹುಷಾರಿರೋರೇ ಆಗಬೇಕು.
ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಅಲ್ಲಿ ದಸರಾದಲ್ಲೆಲ್ಲ ದಸರಾ ಟೈಮಲ್ಲೆಲ್ಲ ಕೂರ್ತೀವಿ ನಾವು ಕೆಲವು ಟೈಮಲ್ಲೆಲ್ಲ.
ಹ್ಞೂ ಹ್ಞೂ
ಮತ್ತು ಬಾಕಿ ಮಿಕ್ಕಿದ ಟೈಮಲ್ಲೆಲ್ಲ ಆ ಕಡೆ ಈ ಕಡೆ ನಾವು ಲೈನ್ ಹೋಯ್ತೀವಿ.
ಹ್ಞೂ
ಆ ಟೈಮಲ್ಲೆಲ್ಲ ಮೇಲೆ ಒಬ್ಬರನ್ನ ಕೂರಿಸಿರ್ತೀವಿ, ಕಬಡ್ಡಿ ಅಂತ ಬರ್ತಾರೆ ಅವ್ರನ್ನ.
ಹ್ಞೂ ಹ್ಞೂ ಅವ್ರನ್ನ ಕೂರ್ಸಿರ್ತೀರ.
ಆಗ ನಾವು ನೆಲದಲ್ಲಿದ್ದರೆ ನಾವು ಕಂಟ್ರೋಲ್ ಮಾಡ್ಕೊಳ್ತೀವಿ, ಭಯಗೆ ಏನಾಗದ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಕೊಳ್ತೀವಿ ನಾವು.
ಹಾಂ ಹಾಂ ಹ್ಞೂ ಬೇರೆ ಆನೆಗಳ ಜೊತೆಲ್ಲ ಹೊಂದ್ಕೊಂಡು ಹೋಗ್ತಾನೆ.
ಹ್ಞೂ ಹೊಂದ್ಕೊಂಡು ಹೋಯ್ತದೆ ಮೇಡಮ್, ತೊಂದರೆ ಏನಿಲ್ಲ.
ಹ್ಞೂ ಈಗ ಏನೆಲ್ಲ ಫುಡ್ ಕೊಡ್ತೀರಾ ಅವನಿಗೆ ಇಲ್ಲಿ ದುಬಾ ಇದರಲ್ಲಿ ಹಾರಂಗಿ ಕ್ಯಾಂಪಲ್ಲಿ?
ಇಲ್ಲಿ ಅಂದರೆ ಮೇಡಮ್ ಈಗ ಹಾರಂಗಿ ಕ್ಯಾಂಪಲ್ಲಿ ಅಂದರೆ ಈಗ ಇಲ್ಲಿ ಭತ್ತ ಹುಲ್ಲು ಕೊಡ್ತೀವಿ, ಮತ್ತು ಈಗ ಅಲ್ಲಿ ಹಸಿ ಹುಲ್ಲು ಬರ್ತದೆ, ಅದಕ್ಕೆ ಕುಯ್ದು ಹಾಕ್ತೀವಿ.
ಭತ್ತದಲ್ಲು ಕುಸುರಿ. ಹಾಂ, ಇಲ್ಲೇ ಬೆಳೆದಿದ್ದೀರಲ್ಲ ಹಸಿರು ಹುಲ್ಲು.
ಹಾಂ, ಬೆಳೆದಿದ್ದೀವಿ ಅಲ್ಲಿ, ಅದು ಕೊಡ್ತೀವಿ.
ಹ್ಞೂ ಹ್ಞೂ ರಾಗಿ ಮುದ್ದೆ.
ಮತ್ತು ರಾಗಿ ಮುದ್ದೆ ಕೊಡ್ತೀವಿ.
ಎಷ್ಟು ರಾಗಿ ಮುದ್ದೆ ಕೊಡ್ತೀರಾ?
ರಾಗಿ ಮುದ್ದೆ ಅಂದರೆ ಈಗ ಎಲ್ಲ ಒಂದು ಲಿಮಿಟ್ ಕೊಡ್ತಾಯಿದ್ದೀವಿ, ಎಲ್ಲ ಒಂದು ಆನೆಗೆ ಒಂದು ಹತ್ತು ಮುದ್ದೆ ಕೊಡ್ತೀವಿ ಒಂದೊಂದು ಆನೆಗೆ.
ಹ್ಞೂ ಹತ್ತು ಮುದ್ದೆ. ಲಿಮಿಟ್ ಅಂದರೆ ಯಾಕಣ್ಣ ಲಿಮಿಟ್ ಮಾಡೋದು?
ಲಿಮಿಟ್ ಅಂದರೆ ಮೇಡಮ್ ಈಗ ಅದನ್ನು ಈಗ ಅವನನ್ನು ಹೆವಿ ಕೊಡೋಕ್ಕಾಗೋದಿಲ್ಲ.
ಹೆವಿ ಕೊಡೋಕ್ಕಾಗಲ್ಲ.
ಹಾಂ, ಹೆವಿ ಕೊಡೋಕ್ಕಾಗೋದಿಲ್ಲ.
ಹ್ಞೂ
ಯಾಕೆಂದರೆ ಆ ಪುಡ್ ಈ ಪುಡ್ಡಿಗೆಲ್ಲ ಅದು ಜಾಸ್ತಿ ಆದರೆ ಕೆಲವು ಆನೆಗಳಿಗೆ ಈಗ ತುಂಬ ಭೇದಿ ಭೇದಿ ಆಗ್ಬಿಡ್ತದೆ.
ಹ್ಞೂ ಬೇದಿ ಆಗ್ಬಿಡುತ್ತೆ. ಹ್ಞೂ, ಅದಕ್ಕೆ ಒಂದು ಲಿಮಿಟ್ ಅಂತ
ಅದಕ್ಕೆ ಲಿಮಿಟ್ ಅಂದರೆ ಈಗ ಅದಕ್ಕೆ ಯಾವ ಪುಡ್ಡಿಗೆ ಈ ಊಟಕ್ಕೆ ಕರೆಕ್ಟ್ ಸೆಟ್ ಆಗಬೇಕು.
ಸೆಟ್ ಆಗಬೇಕು ಎರಡೂ.
ಹ್ಞೂ, ಎರಡನ್ನೂ ಸೆಟ್ ಆಗಬೇಕು.
ಹಸಿರು ಹುಲ್ಲು ಕೊಡಬೇಕು, ಇಲ್ಲಿ ಮುದ್ದೆ ಮಾಡಿರೋದು ಕುಸುರಿನೂ ಕೊಡಬೇಕು.
ಹ್ಞೂ, ಮತ್ತು ಈಗ ಆಲದ ಮರದ ಸೊಪ್ಪು, ಆ ಸೊಪ್ಪು ಕೊಂಬೆ ಸಮೇತ ಕೊಡ್ತೀವಿ.
ಹ್ಞೂ, ಆಲ್ದ ಮರ ಸೊಪ್ಪು. ಹ್ಞೂ, ತಿನ್ನೋದು ಚೆನ್ನಾಗಿ.
ಅವು ತಿಂದರೆ ಏನು ತೊಂದರೆ ಏನಿಲ್ಲ.
ಹಾಂ, ಅವಕ್ಕೆ ಇಷ್ಟ ಅನಿಸುತ್ತೆ ಬಾ.
ಹ್ಞೂ, ಇಷ್ಟ ಅನಿಸುತ್ತೆ ಮೇಡಮ್, ತೊಂದರೆ ಏನಿಲ್ಲ.
ಹೌದು. ಈಗ ಒಂದು ಟೈಮ್ಗೆ ಎಷ್ಟು ಕೆ ಇಲ್ಲ ಇಲ್ಲ ಅಂದರೆ ಒಂದು ದಿನಕ್ಕೆ ಎಷ್ಟು ಕೆ ಜಿ ಬೇಕಾಗುತ್ತೆ ಇದಕ್ಕೆ ಆಹಾರ?
ಯಾವುದು ಮೇಡಮ್ ಇದಕ್ಕೆ ಅಂದರೆ ಈಗ ಮೇಡಮ್ ಅಂದರೆ ಈಗ ಅದು ನಾವು ಅಂದರೆ ಇಷ್ಟೇ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ನನಗೆ ಈಶ್ವರಂಗೆ? ಹ್ಞೂ,
ಯಾಕೆಂದರೆ ಅದು ಪ್ರತಿದಿನ ಈಗ ಬೆಳಗ್ಗೆಯಿಂದ ನಿದ್ದೆ ಬರೋ ಗಂಟೆ ಈಗ ಸಂಜೆ ಗಂಟೆ ತಿಂತಾನೇ ಇರ್ತದೆ. ನಾವು ಇಷ್ಟಂತ ಹೇಳೋಕ್ಕಾಗೋದಿಲ್ಲ ಮೇಡಮ್, ಇಷ್ಟು ತಿಂತದೆ ಅಷ್ಟಾಯ್ತದೆ ಅಂತ.
ತಿಂತಾನೇ ಇರ್ತಾನೆ. ಈಗ ಎಷ್ಟು ಕೆ ಜಿ ಇದ್ದಾನೆ ಈಶ್ವರ?
ಈಶ್ವರ ಅಂದರೆ ಮೇಡಮ್ ಈಗ ಅಲ್ಲಿ ದಸರಾದಲ್ಲಿ ನಾಲ್ಕು ಇತ್ತು, ನಾಲ್ಕು ಕಾಲು ಅಂತ ಹೇಳಿದ್ದು ಅವರು.
ನಾಲ್ಕು ಸಾವಿರ ಕೆ ಜಿ. ಹ್ಞೂ, ನಾಲ್ಕು ಕಾಲು. ಹ್ಞೂ,
ಹ್ಞೂ, ಈಗ ಇದ್ದರೆ ಒಂದು ಹ್ಞೂ ನಾಲ್ಕು ನಾಲ್ಕೂವರೆ ಇರ್ಬೋದು ಮೇಡಮ್.
ನಾಲ್ಕೂವರೆ ಎಲ್ಲ ಇರ್ಬೋದು.
ಹ್ಞೂ, ಗ್ಯಾರಂಟಿ.
ಈಗ ದಸರಕ್ಕೆ ಹೋದಾಗ ಮಾತ್ರ ನೀವಲ್ವಾ ತೂಕ ಮಾಡೋದಲ್ಲಿ?
ಹಾಂ ಹೌದು ಮೇಡಮ್, ಅಲ್ಲಿ ಒಂದು ಒಳ್ಳೆ ಪು ಹಾಂ ಅಲ್ಲಿ ಒಳ್ಳೆ ಪುಡ್ ಇರ್ತದೆ.
ಹ್ಞೂ.
ಅದಕ್ಕೆ ಪುಡ್ಡಿಗೆ ತಕ್ಕ ಈಗ ನಾವು ಅಲ್ಲಿ ಈಗ ಯಾವ ಥರ ಮೇಂಟೈನ್ ಮಾಡ್ತೀವಿ ಆ ಥರ ಬಾಡಿ ಕ್ಲೀನ್ ಇರಬೇಕು.
ಎಷ್ಟು ತಿಂಗಳು ಬಾಡಿ? ಹಾಂ ಹಾಂ,
ಅಲ್ಲಿ ಕೊಡೋ ಪುಡ್ಡಿಗೆ ನಾವು ಇಲ್ಲಿ ಬಾಡಿಯನ್ನು ಕಂಡೀಷನಾಗಿ ಉಜ್ಜಿ ಆನೆನೆಲ್ಲ ತೊಳೆದು ಕಂಡೀಷನಾಗಿ ಇರಬೇಕು.
ತೊಳೆದು ಎಲ್ಲ ರೆಡಿ ಮಾಡಬೇಕು,
ಆ ಪು ಆ ಪುಡ್ಡಿಗೆ ಸೆಟ್ ಆಗಬೇಕು.
ಸೆಟ್ ಆಗಬೇಕು. ಅಣ್ಣ, ದಸರಕ್ಕೆ ಹೋಗಬೇಕು ಅಂದರೆ ಹೇಗೆ ತಯಾರಿ ಮಾಡ್ತೀರಾ?
ಮತ್ತೆ ಹ್ಞೂ ತಯಾರಿ ಅಂದರೆ ಮೇಡಮ್ ಈಗ ನೋಡಿ, ಈಗ ನಾವು ಇಷ್ಟೆಲ್ಲ ಈಗ ನಾವು ಮಾಡಿರ್ತೀವಿ.
ಹ್ಞೂ
ಈಗ ಇದು ಇದು ಹೊಸನೇ, ಇನ್ನೂ ಹೋಗಿಲ್ಲ ಅದು.
ಹ್ಞೂ ಹ್ಞೂ
ಈಗ ನಮ್ಮ ಧೈರ್ಯ ಇದು. ದಸರಾದಲ್ಲಿ ನಾನು ಈ ವರ್ಷ ದಸರಾ ಮಾಡಲೇಬೇಕು ಅಂತ ಒಂದು ಆಟ ಇರ್ತದೆ, ಮಾಡಿಸ್ತೀನಿ ಅಂತ ಈಗ ಅಧಿಕಾರಿಗೆ ಮಾಡಿಸ್ತೀಯಪ್ಪ, ಮಾಡಿಸ್ತೀನಿ ಸರ್ ಅಂತ ಒಂದು ಆಟ ಇರ್ತದೆ.
ಹ್ಞೂ
ಆ ಧೈರ್ಯ ಆ ಆಟದಿಂದ ಮಾಡಲೇಬೇಕು ಮೇಡಮ್ ಅದು.
ಹಾಂ ಹಾಂ ಹಾಂ. ನಿಮಗೆ ಆಟ ಇದೆ ಅಲ್ವಾ, ಹೋಗಬೇಕು ದಸರಾದಲ್ಲೆಲ್ಲ ಪಾಲ್ಗೊಳ್ಬೇಕು ಅಂತ.
ಹ್ಞೂ ಹಾಂ ಹೋಗ್ಬೇಕು ಅಂತ ಎಲ್ರಿಗೂ ಇರ್ತದೆ ಮೇಡಮ್ ಅದು. ಆನೆಯಲ್ಲಿ ಕೆಲಸ ಮಾಡೋರಿಗೆ ಎಲ್ರಿಗೂ ಇರ್ತದೆ, ಒಬ್ರಿಗೆ ಅಂತಲ್ಲ ಎಲ್ರಿಗೂ ಇರ್ತದೆ.
ಹೌದು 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 ಹ್ಞೂ
ಚೆನ್ನಾಗಿರೋ ಆನೆ ಇದ್ದರೆ ನಾನು ದಸರಾಕ್ಕೆ ಹೋಗ್ತೀನಿ ಅಂತ ಇನ್ನೊಬ್ಬರು ಹೇಳ್ತಾರೆ ಹಂಗೆ.
ಹೌದು. ಹ್ಞೂ. ಈಗ ಫಸ್ಟ್ ಮಾವುತ ನೀವೇ ಅಲ್ವಾ ಅಣ್ಣ ಇದಕ್ಕೆ?
ಹಾಂ, ನಾನೇ ಮೇಡಮ್.
ಹಾಂ, ಅವಾಗಲಿಂದ ಅವನ ಮತ್ತು ನಿಮ್ಮ ಸಂಬಂಧ ಹೇಗಿದೆ?
ಸರಿ ಸರ್ ಮೇಡಮ್.
ಅವನು ಅವನ ಮತ್ತು ನಿಮ್ಮ ಸಂಬಂಧ ಹೇಗಿದೆ?
ಅಂದರೆ ಮೇಡಮ್ ಈಗ ನಾವು ಅದನ್ನ ಟ್ರೈನಿಂಗ್ ಮಾಡಿದ ಮೇಲೆ ಅಷ್ಟೇನು ತೊಂದರೆ ಏನಿಲ್ಲ, ಭಾರಿ ನೀಟಾಗಿ ಟ್ರೈನಿಂಗ್ ಮಾಡ್ದೋ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇತ್ತೀಚೆಗೆ ಸ್ವಲ್ಪ ಈ ಹೊರ್ಗಡೆ ಅಂದರೆ ಈಗ ಆ ಕಡೆ ಅಲ್ಲೇ ಕ್ಯಾಂಪಲ್ಲೇ ಇದು ಮಾಡಿದಲ್ಲ, ಹೊರ್ಗಡೆ ಬಂದಿದ್ದು ಕಮ್ಮಿ.
ಹ್ಞೂ ಹ್ಞೂ ಹಾಂ
ಅಲ್ಲಿಂದ ಸ್ವಲ್ಪ ಗಾಡಿ ಗೀಡಿ ಕಂಡ್ರೆ ಸ್ವಲ್ಪ ಭಯ.
ಹ್ಞೂ
ಈಗ ತೊಂದರೆ ಏನಿಲ್ಲ, ಸಾಧಾರಣ ಗಾಡಿ ಗಿಡಿ ಎಲ್ಲ ಕಂಡ್ರೆ ಪರವಾಗಿಲ್ಲ, ಸುಮಾರಾಗಿ ಹೋಯ್ತಾನೆ.
ಗಾಡಿಗಳು ಭಯ ಪಡೋದ್ನ ಅಣ್ಣ ನೀವು ಹೇಗೆ ಭಯ ಇಲ್ದಂಗೆ ಮಾಡ್ತೀರಾ?
ಈಗ ಭಯ ಇಲ್ದಂಗೆ ಅಂದ್ರೆ ಮೇಡಮ್, ನಾವು ಈಗ ಪ್ರತಿದಿನ ಅದು ಎಲ್ಲಿಗೆ ಭಯ ಬೀಳ್ತದೆ ಅಂಥ ಜಾಗದಲ್ಲಿ ನಾವು ಆ ಕಡೆ ಹೋಗ್ತಾ ಇರಬೇಕು.
ಆ ಕಡೆನೇ ಹೋಗ್ತಾ ಇರ್ತೀವಿ, ಕರ್ಕೊಂಡು ಹೋಗ್ತಾನೆ ಇರ್ತೀರಾ?
ಹ್ಞೂ ಹೋಗ್ತಾ ಇರಬೇಕು. ಹಾಂ, ಅದು ಯಾವ್ದನ್ನ ನೋಡಿ ಭಯ ಬಿದ್ದಿದೆ ಅದನ್ನ ಪ್ರತಿದಿನ ಅದನ್ನ ನೋಡಬೇಕು.
ಹ್ಞೂ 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 ಹಾಂ ಹ್ಞೂ
ನೋಡಿದರೆ ಅದಕ್ಕೆ ಧೈರ್ಯ ಬರ್ತದೆ. ಅದು ನಮ್ಮ ಧೈರ್ಯ. ನಾವು ತಗೊಂಡೋಗಿ ಅದನ್ನ ತೋರಿಸ್ಬೇಕು. ಯಾವುದನ್ನು ನೋಡಿ ಅದು ಭಯ ಆಗಿದೆ ಅದನ್ನ ನಾವು ತೋರಿಸ್ಬೇಕು ಅವ್ರಿಗೆ, ಅವನಿಗೆ ತೋರಿಸ್ಬೇಕು.
ಹ್ಞೂ ಹ್ಞೂ
ನೋಡಿ ನೋಡಿ, ಓ ಇದನ್ನ ನಾನು ಒಂದ್ಸಲ ನೋಡಿ ಭಯ ಆಗಿದ್ದು, ಇದನ್ನ ನಾನು ಪ್ರತಿದಿನ ಇದು ಬರ್ತಾಯಿದ್ರೆ ಓ ನಾನು ಇದಕ್ಕೆ ಅಂತಕ್ಕೆ ನಾನು ಎದುರೋದು, ನಾನು ಭಯ ಬೀಳಬಾರ್ದು ಅನ್ನೋ ಒಂದು ಧೈರ್ಯ ಅದಕ್ಕೆ ಬರ್ತದೆ ಆಗ.
ಹ್ಞೂ
ಹಾಂ, ಆ ಥರ ಅದು ಹ್ಞೂ ಆ ಥರ ನಾವು ಮಾಡಬೇಕು ಮೇಡಮ್.
ಅಂತ ಅವನಿಗೆ ಬರುತ್ತೆ. ಆ ಥರ ನೀವೆಲ್ಲ ತಿಳ್ಕೊಂಡಿದ್ದೀರಾ.
ಅದು
ಹ್ಞೂ ಇನ್ನು ಯಾವ ರೀತಿ ಭಯ ಪಡ್ತಾನೆ ಅವನು? ಇನ್ನು ಯಾವ್ದ್ಯಾವ್ದಕ್ಕೆಲ್ಲ ಭಯ ಪಡ್ತಾನೆ?
ಭಯ ಅಂದರೆ ಮೇಡಮ್ ಈಗ ದಡೀರಂತ ಗೊತ್ತಾಗೋದಿಲ್ಲ, ಒಂದ್ಸಲ ಪಟಾಕಿ ಹಾಕಿರ್ತಾರೆ.
ಹ್ಞೂ ಪಟಾಕಿ ಹಾಕಿರ್ತಾರೆ. ಓ ಹೌದು.
ಮತ್ತು ಯಾಕೆಂದರೆ ಇವೆಲ್ಲ ಸ್ವಲ್ಪ ಭಯ ಆಗಂತ ಪಟಾಕಿ ಹೊಡೆದ್ರೆ ಭಯ ಬರೋ ಕಾರಣ ಅಂದರೆ ಈಗ ಮೊದಲು ಕಾಡು ಒಳಗೆ ಇರೋಂಥ ಟೈಮಲ್ಲಿ ಎಲ್ಲ ಸ್ವಲ್ಪ ಹಿಂದೆ ಹಾಂ ಕಾಡು ಒಳಗೆ ಇರೋಂಥ ಟೈಮಲ್ಲಿ ಸರಿ ಸರ್ ಸರ್ ಸರಿ ಸರ್
ಹ್ಞೂ ಹ್ಞೂ ಹ್ಞೂ
ಕಾಡೊಳಗಿರೋ ಟೈಮಲ್ಲಿ ಏನೋ ಗನ್ನಲ್ಲೆಲ್ಲ ಶೂಟ್ ಮಾಡಿ ಇರ್ತಾರೆ, ಜಮೀನಿಗೆ ಹೋಯ್ತದೆ, ಅಲ್ಲೆಲ್ಲ ಗನ್ನಲ್ಲಿ ಹೊಡೆದಿರ್ತಾರೆ, ಅದಕ್ಕೆ ಭಯ ಇರ್ತದೆ ಮೇಡಮ್.
ಹಾಂ ಆ ಥರ ಸೌಂಡೆಲ್ಲ. ಹೌದು, ಆ ಥರ ಸೌಂಡ್ ಬಂದಾಗ ಅದಕ್ಕೆ ಭಯ ಇರುತ್ತೆ.
ಹ್ಞೂ ಭಯ ಇರ್ತದೆ, ಹಾಂ ಭಯ ಇರ್ತದೆ ಮೇಡಮ್.
ಹ್ಞೂ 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 ಈಗ ಈಗ ಹತ್ತು ವರ್ಷ ಆಯಿತು, ಈಗ ಎಲ್ಲ ಭಯ ಸ್ವಲ್ಪ ಎಲ್ಲ ಕಮ್ಮಿ ಆಗಿ ಮಾಡಿದರೆ.
ಯಾಕೆಂದರೆ ಗುಂಡಲ್ಲಿ ಹೊಡೆಯೋದಲ್ಲ, ಭಯ ಇರ್ತದೆ. ಹ್ಞೂ ಹತ್ತು ವರ್ಷ ಆಯ್ತು ಮೇಡಮ್. ಹಾಂ ಅಂದರೆ ಸಾಧಾರಣ ಭಯ ಅಂದರೆ ಮೇಡಮ್ ಈಗ ಪಟಾಕಿಲ್ಲ ಈಗ ಒಂದು ಸಲ ದಡೀರಂತ ಹೊಡೆದ್ರೆ ಭಯ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಮತ್ತು ಹಿಂಗೆ ಹೊಡಿತಾ ಇದ್ದರೆ ಅದು ಕಣ್ಮುಂದೆ ಏನು ಗೊತ್ತಾಗೋದಿಲ್ಲಲ್ಲ, ತೊಂದರೆ ಏನಿಲ್ಲ, ಅದು ಹೊಡಿತಾ ಇರಬೇಕು.
ಹ್ಞೂ ಹೌದಾ? ಹಾಂ ಹ್ಞೂ ಆ ಜಾಗಕ್ಕೆಲ್ಲ ಕರ್ಕೊಂಡು ಹೋಗ್ತೀರಾ, ಆ ಸೌಂಡ್ ಅದು ಕೇಳಿಸ್ತಾ ಇರಬೇಕು.
ಹೊಡಿ ಹೊಡಿತಾ ಇದ್ದರೆ ಏನಾಗೋದಿಲ್ಲ. ಹ್ಞೂ ಕರ್ಕೊಂಡೋಗಿ ಹಾಂ ಹಾಂ ಕೇಳಿಸ್ತಾ ಹಾಂ ಹ್ಞೂ ಹೊರಟೋಗುತ್ತೆ ಮೇಡಮ್.
ಆ ಥರ ಎಲ್ಲ ಮಾಡಿದ್ರೆ ಅವ್ನಿಗೆ ಭಯ ಫುಲ್ ಹೊರಟೋಗುತ್ತೆ. ಈ ದಸರಾದಲ್ಲೆಲ್ಲ ಸದ್ದು ಗದ್ದಲ ಎಲ್ಲ ಜಾಸ್ತಿ, ಅದಕ್ಕೆ ಸ್ವಲ್ಪ ಭಯ ಪಡೋದು ಅಲ್ವಾ?
ಹ್ಞೂ ಎಲ್ಲ ಜಾಸ್ತಿ ಹಾಂ ಭಯ ಪಡ್ತದೆ ಮೇಡಮ್ ಹಂಗೆ.
ಹ್ಞೂ ಇನ್ನೊಂದೆರಡು ಸರಿ ಹೋದರೆ ಅವ್ನು ಭಯ ಪಡಲ್ಲ ಅನಿಸುತ್ತೆ.
ಹಾಂ ಭಯ ಪಡಲ್ಲ ಮೇಡಮ್.
ಅಣ್ಣ, ಫಸ್ಟು ಹಿಡ್ಕೊ ಬಂದಾಗ ನೀವೇ ಫಸ್ಟ್ ಮಾವುತರು ಅಂತ ಹೇಳಿದ್ರಿ.
ಹಾಂ ನಾವೇ ಫಸ್ಟು ಮೇಡಮ್. ಹಾಂ ಸರಿ ಸರ್.
ಹ್ಞೂ ಆಗ ನಿಮಗೆ ಭಯ ಇತ್ತಿಲ್ಲ ಇದನ್ನ ಪಳಗ್ಸೋಕ್ಕೆ? ಯಾವ ರೀತಿ ಪಳಗ್ಸಿದ್ರಿ ನೀವು?
ಅಂದರೆ ಮೇಡಮ್ ಈಗ ಅದು ನಾವು ಈಗ ದೊಡ್ಡ ಹೋಳಿಗೆ ಹಾಕಿರ್ತೀವಿ, ದೊಡ್ಡ ಹೋಳಿಗೆ ಹಾಕಿ ಅದಕ್ಕೆ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ ಅಂದರೆ ಕ್ರಾಲ್ ಅಂತ ಹೇಳ್ತಾರಲ್ವ ಅದಕ್ಕೆ.
ಹಾಂ ಹಾಂ ಕ್ರಾಲ್ ಕ್ರಾಲ್ ಅಂತ ಹೇಳ್ತೀವಿ ನಾವು.
ಹಾಂ ಹ್ಞೂ
ಸರಕ್ ಸರ್ ಸರಕ್ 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 ಸರ್ ಸ್ವಲ್ಪ ಹಿಂದೆ ತಿನ್ನು ಸರ್, ಹಿಂದಕ್ಕೆ ಹಿಂದಕ್ಕೆ ಸರಕ್ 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 ಕ್ರಾಲ್ ಅಂತ ಹೇಳ್ತೀವಿ ಮೇಡಮ್ ನಾವು.
ಹ್ಞೂ ಹ್ಞೂ
ಅದರೊಳಗೆ ಈಗ ಮೂರು ತಿಂಗಳ ಗಂಟೆ ಕೂಡಾಕಿರ್ತೀವಿ.
ಹ್ಞೂ
ಈಗ ಮೂರು ತಿಂಗಳು ನಾವು ದೊಡ್ಡೊಳಗೆ ಯಾವ ಥರ ಟ್ರೈನಿಂಗ್ ಕೊಟ್ಟಿರ್ತೀವಿ ಅದೇ ಥರ ಹೊರ್ಗಡೆ ತೆಗೆದಾದ್ಮೇಲೆ ಮತ್ತೆ ಅದೇ ಥರ ಹೊರ್ಗಡೆನೂ ಟ್ರೈನಿಂಗ್ ಕೊಡಬೇಕು ಮೇಡಮ್, ಕೊಡಬೇಕು.
ಹೌದಾ? ಹಾಂ ಹಾಂ ಹಾಂ
ಯಾಕೆಂದರೆ ಈಗ ಒಳಗಡೆದು ನಾವು ಅಷ್ಟು ಟ್ರೈನ್ ಕೊಟ್ಟು ನಾವು ಹೊರ್ಗಡೆ ತೆಗೆದಾದ್ಮೇಲೆ ಮತ್ತೆ ನಾವು ಅಷ್ಟೇ ಅಂತೇಳಿ ನಾವು ಬಿಟ್ಟರೆ ಅದು ಅದು ಗೊತ್ತಾಗೋದಿಲ್ಲ, ಸರಿಯಾಗಲ್ಲ ಮೇಡಮ್.
ಹ್ಞೂ ಆಗಲ್ಲ, ಸರಿ ಆಗಲ್ಲ. ಹ್ಞೂ
ಮತ್ತು ನಾವು ಅಷ್ಟೇ ಹೊರ್ಗಡೆನೂ ಕೆಲಸ ಮಾಡಬೇಕು.
ಹೊರಗಡೆ ಬಂದ ಮೇಲೆ ಅಣ್ಣ ಮಿನಿಮಮ್ ಅಂದರೆ ಎಷ್ಟು ವರ್ಷ ಟೈಮ್ ಟ್ರೈನಿಂಗ್ ಕೊಡ್ತೀರಾ ಅಥವಾ ತಿಂಗಳೇನಾದ್ರು ಇದೆಯಾ ಅದಕ್ಕೆ?
ತಿಂಗಳಿಲ್ಲ ಮೇಡಮ್, ಅದು ವರ್ಷನೇ ಬೇಕು. ಹ್ಞೂ ವರ್ಷನೇ ಬೇಕು.
ವರ್ಷನೇ ಬೇಕಾ? ಹಾಂ ಹಾಂ
ಯಾಕಂದರೆ ನಾವು ಈ ಥರ ಕೂತು ಈ ಥರ ರೆಡಿ ಮಾಡಬೇಕಾದ್ರೆ ವರ್ಷನೇ ಬೇಕು ಮೇಡಮ್, ಅದು ವರ್ಷನೇ ಬೇಕು.
ವರ್ಷನೇ ಬೇಕು. ಅದು ನಿಮ್ಮ ಮಾತೆಲ್ಲ ಕೇಳಬೇಕು.
ಒಂದೆರಡು ವರ್ಷ ಮೂರು ವರ್ಷ ಆದರೂ ಬೇಕೇ ಬೇಕು ಮೇಡಮ್ ಸಾಧಾರಣ ಆದರೂ.
ಓ, ಅಷ್ಟೊಂದು ವರ್ಷ, ಒಂದು ಎರಡು ಮೂರು ವರ್ಷ ಬೇಕಾ?
ಹ್ಞೂ ಅಷ್ಟೊಂದು ಹ್ಞೂ ಬೇಕೇ ಬೇಕೇ ಬೇಕು.
ಓ ಹ್ಞೂ. ಅದು ಹೊರಗಡೆ ಬಂದ ಮೇಲೆ ಕ್ರಾಲಲ್ಲಿ ನೀವು ಒಂಥರ ಬುದ್ಧಿನ ಕಲಿಸಿದ್ರೆ ಹೊರಗಡೆ ಬಂದ ಮೇಲೇ ಬೇರೆ ರೀತಿ.
ಹಾಂ ಹ್ಞೂ ಹ್ಞೂ ಕಲಸಿ ಬಂದಮೇಲೆ ಮೇಡಮು ಈಗ ಹೊರ್ಗಡೆ ಬಂದಮೇಲೆ ಬೇರೆ ಥರ ಕೆಲಸ ಇರ್ತದೆ ಅಲ್ಲಿ.
ಹಾಂ
ಈಗ ನೋಡಿ, ಒಂದು ಮರ ಎತ್ಸೋದಾಗಿರಲಿ, ಒಂದು ಸೊಪ್ಪು ಗಿಪ್ಪು ನಾವು ಕಡ್ದು ಏನಾದ್ರು ಕಟ್ಟಿ ಗಿಟ್ಟಿ ಅದನ್ನ ನೇರಿಸೋದಾಗಿರಲಿ, ಏನೋ ಒಂದು ಇರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಈಗ ಅದು ಹೊರಗಡೆ ಬಂದಮೇಲೆ ಈಗೆಲ್ಲ ಟ್ರೈನಿಂಗ್ ಕೊಡ್ತೀವಿ. ಅದಕ್ಕೆ ನಾವು ಏನೋ ನಮಗೀಗ ಆ ಟ್ರೈನಿಂಗ್ ನಮಗೆ ಗೊತ್ತಿರ್ತದೆ, ಅವೆಲ್ಲ ಪೂರ್ತಿ ಅದಕ್ಕೆ ಕೊಡ್ತೀವಿ ನಾವು.
ಹ್ಞೂ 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 ಹೊರಗಡೆ ಬಂದಮೇಲೆ ಆ ಥರದ್ದೆಲ್ಲ ಮಾಡ್ಸೋದು ನೀವು.
ಹೊರಗಡೆ ಬಂದಮೇಲೆ ಈಗ ಆನೆಗೀನೆ ಕಟ್ಟಿ ಗಿಟ್ಟಿ ಎಳೆಯೋದಿದ್ದರೆ ಈ ಥರ ಮಾಡಬೇಕು, ಈ ಥರ ಕಟ್ಟಿದರೆ ಈ ಥರ ಎಳೀತದೆ ಅಂತ ಎಲ್ಲನೂ ನಾವು ಟ್ರೈ ಕಲಿಸ್ತಾ ಹೋಗ್ಬೇಕು ಮೇಡಮ್.
ಹ್ಞೂ ಕಲಿಸ್ತಾ ಹೋಗ್ತೀರಾ? ಹ್ಞೂ ಆ ಥರದ್ದೆಲ್ಲ ಈಶ್ವರ ಕಲ್ತ್ನಣ್ಣ?
ತೊಂದರೆ ಏನಿಲ್ಲ ಮೇಡಮ್ ಅವೆಲ್ಲ.
ಹ್ಞೂ
ಒಂದ್ಸಲ ಬಂಡೀಪುರಕ್ಕೆ ಹೋಗಿದ್ದು, ಅಲ್ಲಿ ಒಂದು ಆನೆ ಹಿಡ್ದು ಕ್ಯಾಪ್ಚರ್ ಮಾಡಿ ಅದನ್ನು ಎರಡೇ ಆನೆ ಎಳೆದಿದ್ದು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದು ಎರಡೇ ಆನೆ ಕಟ್ಟಿದ್ದು ಅಂದರೆ ಈಗ ಟೋಟ್ಲ್ ಕಟ್ಟೋದೇ ಒಂದು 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 ಕಾಡನ್ನು ಕ್ಯಾಪ್ಚರ್ ಮಾಡಿದರೆ ಮೂರು ಆನೆ ಕಟ್ತಾರೆ ಕಟ್ತಾರೆ ಅಂದರೆ ನಾವು ಹೋಗಿ ಹೋದ ಜಾಗದಲ್ಲಿ ಎರಡೇ ಆನೆ ಕಟ್ಟಿದ್ದು, ಒಂದು ಹಿಂದೆ ಒಂದು ಮುಂದೆ ಅಷ್ಟೇ ಮೇಡಮ್ ಕಟ್ಟಿದ್ದು.
ಎರಡೇ ಆನೆ, ಒಂದು ಆನೆ ಕಟ್ತಾರೆ. ಹಾಂ, ಮೂರು ಆನೆ. ಹೌದು ಹೌದು ಹೌದು. ಹಾಂ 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 ಹೌದಾ? ಈಗ ಇವ್ ಇವನ್ನ ಎಲ್ಲಿ ಕಟ್ಟಿದ್ರಿ?
ಅಂದರೆ ಸಾಧಾರಣ ಪರವಾಗಿಲ್ಲ. ಅಲ್ಲೇ ಬ ಇದು ಇವನು ಮುಂದೆ ಕಟ್ಟಿದ್ದು.
ಮುಂದೆ ಕಟ್ಟಿ ಎಳದ್ನಾ?
ಹಾಂ ಹಾಂ ಎಳ್ಕೊ ಬಂದ ಮೇಡಮ್.
ಹ್ಞೂ, ಪರವಾಗಿಲ್ಲ. ಹಾಂ ಹಾಂ, ಅಂದರೆ ಓ ಅದೇ ಫಸ್ಟ್ ಟೈಮು.
ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಟ್ಟಿದಲ್ಲ, ಅದೇ ಫಸ್ಟ್ ಕಟ್ಟಿದ್ದು, ಸ್ವಲ್ಪ ಭಯ ಬಂತು.
ಹ್ಞೂ
ಮತ್ತು ಲಾಸ್ಟಿಗೆ ತೊಂದರೆ ಏನಿಲ್ಲ. ಅವನಿಗೆ ಒಂದೆರಡು ಏಟು ಹೊಡೆದಿದ್ದಾನೆ ಅವನೇ ಹೋಗಿ ಹೊಡೆದು ಮತ್ತೆ ಅವನು ಎಳ್ಕೊ ಬಂದಿದ್ದಾನೆ.
ಹೌದಾ?
ಹಾಂ, ಎಳ್ದಿದ್ದಾನೆ ಅವನು ಅವನೇ.
ಓ ಪರವಾಗಿಲ್ಲ ಅಣ್ಣ. ಹ್ಞೂ, ಚೆನ್ನಾಗಿ ಟ್ರೈನ್ ಅಪ್ ಆಗಿದ್ದಾನೆ.
ಹಾಂ, ತೊಂದರೆ ಏನಿಲ್ಲ.
ಅಂದರೆ ಯಾವುದೇ ಕೆಲಸ ಆಗಿರ್ಬೋದು ಬಿಡಿ, ಅಂದರೆ ಒಂದೊಂದ್ಸರಿ ಹೋಗ್ತಾ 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 ಅದು ಅಭ್ಯಾಸ ಆಗ್ಬಿಡತ್ತೆ.
ಅದೇ ಮೇಡಮ್,
ನಾವು ನಾವಾದರೂ ಅಷ್ಟೇನಲ್ಲ, ಯಾವುದಕ್ಕಾದ್ರೂ ಭಯ ಪಡ್ಕೊಂಡು ಕೂತ್ಕೊಂಡ್ರೆ.
ಅದೇ ಅದೇ ಮೇಡಮ್. ಈಗ ನೋಡಿ ಮೇಡಮ್, ಅಂದರೆ ಈಗ ಎಲ್ಲ ಕ್ರೈನ್ ಬಂದಮೇಲೆ ಎಲ್ಲ ಈಗ ಆನೆಗಳಿಗೆಲ್ಲ ಕೆಲಸ ಕಮ್ಮಿ.
ಹ್ಞೂ
ಮೊದಲು ಅಂದರೆ ತುಂಬ ಕೆಲಸ ಇತ್ತು, ಮರ ಕೆಲಸ ಎಲ್ಲ ಎಲ್ಲ ಪೂರ್ತಿ ಆನೆ ಎಲ್ಲ ಆನೆನೇ ಮಾಡ್ತಿದ್ವಿ.
ಹೌದು ಹೌದು. ಹ್ಞೂ ಆನೆ. ಹ್ಞೂ
ಎಲ್ಲ ಲೋಡು ಗೀಡು ಎಲ್ಲ ಲಾರಿ ಎಲ್ಲ ಎಲ್ಲ ಕಡೆ ಹೋದರೆ ಎಲ್ಲ ಕಡೆ ಬಂದರೆ ಲಾರಿ ಎಲ್ಲ ಆನೆನೇ ಮಾಡ್ತಾಯಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಆನೆಗಳಿಗೆಲ್ಲ ಅಷ್ಟು ಕೆಲಸ ಏನಿಲ್ಲ. ಈಗ ನೋಡಿ, ಈಗ ಒಂದು ಆನೆ ಈಗ ಕ್ಯಾಪ್ಚರ್ ಮಾಡಿದ್ರು, ಈ ಮೊದಲೆಲ್ಲ ಆನೆ ಹೊಡೆದು ಲಾರಿಗೆ ಲೋಡ್ ಮಾಡಿ ಲೋಡ್ ಮಾಡಬೇಕಿತ್ತು.
ಹ್ಞೂ ಹೌದು ಹೌದು.
ಈಗ ತೊಂದರೆ ಏನಿಲ್ಲ, ಈಗೆಲ್ಲ ಕ್ರೈನೆಲ್ಲ ಕ ಎಲ್ಲ ಕಂಡು ಹಿಡಿದ್ಬಿಟ್ಟಿದ್ದಾರೆ, ಎಲ್ಲ ಅದರಲ್ಲೇ ತೆಗೆದು ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಎಳ್ಕೊಬರೋದು ಮಾತ್ರ ಅಷ್ಟೇ ಕೆಲಸ ಇವಕ್ಕೆ, ಇನ್ನೆಲ್ಲ ಲಾರಿ ಅದೇ ಲೋಡ್ ಮಾಡಿಬಿಡ್ತಾರೆ ಅವರು.
ಲಾರಿಗಳು ಮಾಡಿಬಿಡ್ತಾರೆ. ಹ್ಞೂ ಇನ್ನು ಮುಂದೆ ಈ ಸರಿ ಯಾಕೆ ನಿಮಗೆ ದಸರಕ್ಕೆ ಹೋಗಕ್ಕೆ ಅವಕಾಶ ಕೊಟ್ಟಿಲ್ಲ ಅಥವಾ ಲೀಸ್ಟ್ ಏನು ಕಳಿಸಿಲ್ಲ?
ಸರಿ ಸರ್ ಸರ್ ಅಂದರೆ ಮೇಡಮು ಇದು ಇತ್ತು ಮೇಡಮ್, ಇದು ನಾವೇ ಹೇಳಿ ಮೇಡಮ್ ಬೇಡ ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಯಾಕೆಂದರೆ ಈಗ ಜೊತೆಲಿ ಕೆಲಸ ಮಾಡೋರು ಅಷ್ಟು ಅವ್ರಿಗೇನು ಗೊತ್ತಿಲ್ಲ ಮೇಡಮ್.
ಹ್ಞೂ
ಯಾಕೆಂದರೆ ಅವರೆಲ್ಲ ಈಗ ಹೊರಗಡೆಯಿಂದ ಬಂದವರು ಬಾಗಲಕೋಟೆ, ಅವ್ರಿಗೇನು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಅವರೆಲ್ಲ ಅಲ್ಲಿ ಟ್ರೈನಿಂಗ್ ಅದು ಅವರಿಗೆಲ್ಲ ಟ್ರೈನಿಂಗ್ ಆಗಿಲ್ಲ, ಅವರೆಲ್ಲ ಕೂರ್ಬೇಕಲ್ಲೇ ದಸರಾದಲ್ಲಿ ಮೇಡಮ್.
ಹ್ಞೂ ಹ್ಞೂ ಅವರು ಕೂರ್ಬೇಕಾ?
ಅಂದರೆ ಒಬ್ಬ ಕೂರ್ಬೇಕು ಮೇಡಮ್, ಅಂದರೆ ಒಬ್ಬರಿಗೆ ಆಗೋದಿಲ್ಲ ಮೇಡಮ್.
ಹಾಂ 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 ಹಾಂ
ಒಬ್ಬರಿಗೆ ಆದರೆ ಡೈಲಿ ಪ್ರತಿದಿನ ಈಗ ಒಂದು ಎರಡು ತಿಂಗಳು ಪ್ರತಿದಿನ ಈಗ ದಸರಾ ಬರೋಗಂಟ ಕೂರೋದಾದರೆ ಒಬ್ಬರಿಗೆ ಆಗೋದಿಲ್ಲ, ತುಂಬ ನೋವಾಗ್ತದೆ, ಸರಿ ಇಲ್ಲ, ಪೂರ್ತಿ ನೋವಾಯ್ತದೆ.
ಹ್ಞೂ ಹ್ಞೂ ಹಾಂ ಓ ಅದಕ್ಕೆ. ಹ್ಞೂ
ಅದಕ್ಕೆ ಎರಡು ಜನ ಎಲ್ಲ ಕೂರಬೇಕು ಅದು.
ಹ್ಞೂ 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 ಇದು ಮಾಡಿ ಈಗ ಕವಾಡಿ ಅಲ್ಲ ನೀವು ಅವ್ರಿಗೆ, ನೀವು ತಾನೇ ಮಾವುತರು ಇದಕ್ಕೆ?
ಅಂದರೆ ಅವ್ರಿಗೆ ಅಷ್ಟು ಟ್ರೈನ್ ಗೊತ್ತಿಲ್ಲ. ಈಗ ನೋಡು ನೋಡಬೇಕು ಈಗ ನೆಕ್ಸ್ಟಿಗೆ ನೋಡಿ ಯಾವ್ದಾದ್ರು ಒಂದು ಹುಡುಗನ ಹಾಕ್ಸ್ಕೋಬೇಕು. ಹಾಂ, ಈ ಈ ಹುಡುಗನ ಹಾಕ್ಸ್ಕೋಬೇಕು. ಹಾಂ, ನಾನೇ ಮಾತು ಅಂದರೆ ಕಬಡ್ಡಿ ಅಲ್ಲಿ ಇದ್ದಾರೆ, ಅವ್ರಿಗೇನು ಗೊತ್ತಿಲ್ಲ ಮೇಡಮ್.
ಹ್ಞೂ ಅವ್ರು ಬೇರೆ, ಹಾಂ, ಅವ್ರು ಬೇರೆ ಕಡೆಯವರಲ್ಲ, ಬಾಗಲಕೋಟೆಯವರು.
ಹಾಂ, ಬಾಗಲಕೋಟೆ ಅವರು, ಅವ್ರಿಗೇನು ಗೊತ್ತಿಲ್ಲ.
ಹ್ಞೂ ಎಷ್ಟು ಹೈಟ್ ಇದ್ದಾನೆ ಅಣ್ಣ ಈಶ್ವರ?
ಈಶ್ವರ್ ಅಂದರೆ ಈಗ ಮೇಡಮ್ ಅದು ಎಂಟು ಮುಕ್ಕಲಿದ್ದಿದ್ದು ಒಂಬತ್ತು ಅಡಿ ಇರ್ಬೋದು.
ಎಂಟು. ಮನೆ ಎಲ್ಲ ಆನೆಗಳಿಗೂ ಮದ ಬಂದೇ ಬರುತ್ತೆ, ಹಾಗೆ ಈಶ್ವರಂಗೂ ಮದ ಬಂದಿದೆಯಾ?
ಹ್ಞೂ ಬಂದಿತ್ತು ಮೇಡಮ್ ಅದು. ಅಂದರೆ ಈಗ ಇದೇ ಬಂದಾಗಂದರೆ ಈಗ ಮೇಡಮ್ ಅದಂದರೆ ಈಗ ಬೇರೆಯವರು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೇಗಿತ್ತು ಆಗ ಬಂದಾಗ, ಮದ ಬಂದಾಗ? ಹ್ಞೂ
ಈಗ ನಾವು ಯಾರೋ ನಾವು ಟ್ರೈನಿಂಗ್ ಮಾಡಿ ಈಗ ನಾವು ಯಾರೋ ಅದ್ರ ಒಟ್ಟಿಗೆ ಈಗ ಹೊಂದಾಣಿಕೆಯಲ್ಲಿ ಇರ್ತೀವಿ, ಅವ್ರನ್ನ ಮಾತ್ರ ಸೇರಿಸ್ಕೊಳ್ಳೋದು ಅದು, ಮತ್ತು ಎಲ್ಲರನ್ನೂ ಸೇರಿಸ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಮತ್ತು ತುಂಬ ಈಗ ಹತ್ರ ಈಗ ಗಂಡ ಆನೆಗಳು ಮತ್ತು ಅದ್ರ ಮುಂದೆ ಕಾಣೋಕ್ಕಾಗೋದಿಲ್ಲ, ಭಾರಿ ಡೇಂಜರ್ ಇರ್ತದೆ.
ಹ್ಞೂ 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 ಹೌದು ಹೌದು.
ಹಾಂ,
ಹ್ಞೂ ಇವನು ಹೇಗಿರ್ತೇನೆ ಅಣ್ಣ ಮದ ಬಂದಾಗ? ಎಷ್ಟು ತಿಂಗಳು ಮದ ಇರುತ್ತೆ?
ಮದ ಬಂದರೆ ಅಂದರೆ ಈಗ ಮೇಡಮ್, ಈಗ ಅದು ಆನೆ ಮೇಲೆ ಡಿಫ್ರೆನ್ಸ್ ಇರುತ್ತೆ ಮೇಡಮ್.
ಹ್ಞೂ
ಈಗ ನೋಡಿ, ಇದಕ್ಕೆ ಇದಕ್ಕೆ ಈಗ ಏಜು ಜಾಸ್ತಿ ಆಗಿದೆ, ಐವತ್ತು ಮೇಲೆ ಇರ್ತದೆ.
ಹ್ಞೂ ಐವತ್ಮೂರು. ಹ್ಞೂ
ಅವಕ್ಕೆಲ್ಲ ನಾಲ್ಕು ತಿಂಗಳು ಬಂದರೆ ಬರ್ಬೋದು ಮೇಡಮ್, ಹೇಳೋಕ್ಕಾಗೋದಿಲ್ಲ.
ಹಾಂ, ನಾಲ್ಕು ತಿಂಗಳು.
ನಾಲ್ಕು ತಿಂಗಳು ಓಡ್ತದೆ.
ಹ್ಞೂ
ಮತ್ತು ಇದು ಸ್ವಲ್ಪ ಒಳ್ಳೆ ಸ್ವಲ್ಪ ಬೆಳವಣಿಗೆಯಲ್ಲಿ ಸ್ವಲ್ಪ ಕಮ್ಮಿ ಇರೋ ಆನೆಗಳಿಗೆಲ್ಲ ಮೂರು ತಿಂಗಳು ಮೂರುವರೆ ತಿಂಗಳು ಗಂಟ ಇರ್ತದೆ.
ಮೂರು ಇರುತ್ತೆ. ಅಂದರೆ ಬೆಳವಣಿಗೆ ಚೆನ್ನಾಗಿದ್ರೆ ಮದನೂ ಜಾಸ್ತಿ ಇರುತ್ತೆ, ಮ ಬೆಳವಣಿಗೆ ಕಮ್ಮಿ ಇದ್ದರೆ ಮದ ಕಮ್ಮಿ ಇರುತ್ತೆ.
ಹ್ಞೂ ಜಾಸ್ತಿ ಇರ್ತದೆ ಮೇಡಮ್. ಹ್ಞೂ ಕಮ್ಮಿ ಕಮ್ಮಿ ಇರುತ್ತೆ ಮೇಡಮ್.
ಹ್ಞೂ ಈಗ ನಮ್ಮ ಈಶ್ವರಂಗೆ ಮದ ಬಂದರೆ ಮಿನಿಮಮ್ ಅಂದರೆ ಎಷ್ಟು ತಿಂಗಳು ಮದ ಇರುತ್ತೆ?
ಹಾಂ ಬಂದರೆ ಮೇಡಮ್ ಈಗ ಅದು ಒಂದು ಮೂರು ಮೂರುವರೆ ನಾಲ್ಕು ತಿಂಗಳು ಬರ್ಬೋದು.
ನಾಲ್ಕು ತಿಂಗಳು ಇರುತ್ತೆ.
ಹ್ಞೂ ಹಾಂ ಚೆನ್ನಾಗಿ ಅಂದರೆ ಮೇಡಮ್ ಈಗ ಅದು ಕರೆಕ್ಟಾಗಿ ನೋಡಬೇಕು ನಾವು.
ಆಗ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ತಾನ ಅಥವಾ ಏನಾದರೂ? ಹ್ಞೂ
ಯಾಕೆಂದರೆ ಈಗ ಅಷ್ಟು ದೊಡ್ಡದಾಗಿ ಈಗ ಮದ ಬಂದಿಲ್ಲ ಅದಕ್ಕೆ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಅವನು ಹಿಡ್ಕೊಬಂದ ಟೈಮಲ್ಲಿ ಕಾಡಿಂದ ಕ್ಯಾಪ್ಚರ್ ಮಾಡಿ ತಗೊಬಂದ ಟೈಮಲ್ಲಿ ಫುಲ್ಲು ಮದಲ್ಲಿ ಇದ್ದ.
ಮದ ಇತ್ತು.
ಹ್ಞೂ ತುಂಬ ಮದ ಹ್ಞೂ ಮದದಲ್ಲಿ ಇತ್ತು ಮೇಡಮ್, ಸಿಕ್ಕಾಪಟ್ಟೆ ಮದದಲ್ಲಿ ಇತ್ತು ಆನೆ.
ಓ, ನೀವು ಕ್ರಾಲ್ ಮಾಡ್ಬೇಕಾದ್ರೆ ಮದದಲ್ಲಿದ್ದ? ಓ ಹಾಂ ಹ್ಞೂ ಹಾಂ.
ಮತ್ತು
ಆಮೇಲೆ ಅದನ್ನು ಹೇಗೆ ಪಳಗ್ಸೋದು ತುಂಬ ಕಷ್ಟ ಅಲ್ಲ ಮದದಲ್ಲಿರೋ ಆನೆಗಳನ್ನ ಪಳಗ್ಸೋದು ಅಂದರೆ?
ಹ್ಞೂ ತುಂಬ ಕಷ್ಟ ಮೇಡಮ್.
ಹೌದು.
ಯಾಕೆಂದರೆ ಗೊತ್ತಾ, ತುಂಬ ಮದಲ್ಲಿದ್ದರೆ ಅದಕ್ಕೇನು ಮಾಡ್ತೀವಿ ನಾವು, ಫುಡ್ಡಲ್ಲಿ ಸ್ವಲ್ಪ ಲಿಮಿಟ್ ಕೊಡ್ತೀವಿ.
ಹಾಂ, ಲಿಮಿಟ್ ಕೊಟ್ಟು.
ಫುಡ್ ಕೊಟ್ಟರೆ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿದರೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಕಮ್ಮಿ ಆಗುತ್ತೆ.
ಹಾಂ ಕಮ್ಮಿ ಆಗುತ್ತೆ.
ಹ್ಞೂ ಒಟ್ಟಿಗೆ ಮದ ಬಂದ್ರೂ ನೀವು ಹೋಗಿ ಆರಾಮಾಗಿ ಅದು ಸ್ನಾನ ಮಾಡಿಸೋದಾಗಿ ಊಟ ಎಲ್ಲ ಮಾಡಿಸ್ಬೋದು.
ಹಾಂ ತೊಂದರೆ ಏನಿಲ್ಲ ಮೇಡಮ್.
ಹ್ಞೂ ಹ್ಞೂ
ಇಲ್ಲಿಗೆ ನೋಡಿ, ಇಲ್ಲಿ ಯಾವ ಆನೆ ಇಲ್ಲ. ಈ ಮದ ಇಲ್ಲದ ಟೈಮಲ್ಲಿ ಮದ ಇರೋ ಆನೆನ ಇಲ್ಲಿಗೆ ಯಾವ ಆನೆ ಇಲ್ಲ ಅಂದರೆ ಕರ್ಕೊಬರ್ತೀವಿ.
ಹಾಂ ಹ್ಞೂ
ಮದ ಇದ್ದರೆ ಮೇಡಮ್, ಈಗ ಮದದಲ್ಲಿದ್ದರೆ ಈಗ ಇಲ್ಲಿ ಅಕ್ಕಪಕ್ಕದಲ್ಲಿ ಆನೆಗಿನೆ ಅಕ್ಕಪಕ್ಕದಲ್ಲಿ ಇದ್ದರೆ ಆಗೋದಿಲ್ಲ ಮೇಡಮ್, ತುಂಬ ಡೇಂಜರ್ ಇದೆ.
ಯಾವ ಇರಂಗಿಲ್ಲ. ಓ ಹೌದು, ಹೊಡೆದು ಬಿಡ್ತವಲ್ಲ.
ತೆಕೊಂಡು ನಮ್ಮನ್ನು ಹೋಗಿ ಅದಕ್ಕೆ ಹೊಡೆದೇ ಬಿಡ್ತದೆ.
ಹ್ಞೂ ಅದೇ.
ಒಂದು ಸೂರು ನಿಲ್ಲೋದಿಲ್ಲ ಮೇಡಮ್, ಒತ್ಕೊಂಡು ಓಡ್ತದೆ, ಒತ್ಕೊಂಡು ಓಡಿ ಹೊಡಿತದೆ ಮೇಡಮ್, ಅದೇ ಡೇಂಜರ್.
ಹಾಂ, ಹೊತ್ಕೊಂಡು ಹೋಗುತ್ತೆ. ಹ್ಞೂ ನೀವು ಅದರಿಂದ ಏನಾರು ಏಟು ತಿಂದಿದ್ದೀರಾ ಅಣ್ಣ ಈಶ್ವರನಿಂದ?
ಹಾಂ ಅದರಿಂದ ನಾವು ಇದೇನಿಲ್ಲ ಮೇಡಮ್.
ಅಂದರೆ ಕ್ರಾಲ್ಗೆ ಹಾಕ್ಬೇಕಾದಾಗ ಅದರಲ್ಲಿ?
ಹಾಂ ಅದೇನು ತೊಂದರೆ ಇಲ್ಲ. ಅದು ಅಂದರೆ ಹೊಡಿತದೆ ನಮಗೆ, ಅಂದರೆ ನಮ್ಮ ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಬೇಕು, ನೋಡ್ಕೊ ನೋಡ್ಕೊಂಡೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಥರ ಈಗ ನಮಗೀಗ ನೋಡಿ ಅದನ್ನ ನೋಡೋ ರೀತಿಯೇ ಒಂಥರ ಇರ್ತದೆ ಅದು.
ಹ್ಞೂ ಹ್ಞೂ
ಈಗ ಕ್ರಾಲಲ್ಲಿ ಇರೋ ಟೈಮಲ್ಲಿ ನಾವು ತೆಕೊಬಂದು ಕೂಡಾಕಿರ್ತೀವಲ್ಲ, ಅದು ಆ ಟೈಮಲ್ಲಿ ನೋಡೋ ಟೈಮಲ್ಲಿ ಒಂಥರ ಇರ್ತದೆ ಅದು.
ಹ್ಞೂ ಹ್ಞೂ
ಯಾಕೆಂದರೆ ಅದಕ್ಕೇನು ಗೊತ್ತಿರೋದಿಲ್ಲ, ಹೊಸ್ದಾಗಿ ಕೂಡಾಕೋದಲ್ಲ, ಅದಕ್ಕೆ ಕೋಪ ಜಾಸ್ತಿ ಇರ್ತದೆ.
ಹೌದು. ಹ್ಞೂ ಹ್ಞೂ
ಆಗ ಯಾವ ಟೈಮಲ್ಲಿ ಅದು ನಮಗೆ ಹೊಡೆಯೋಕ್ಕೆ ನೋಡ್ತದೆ, ಆ ಟೈಮ್ ನಾವು ನೋಡ್ಕೊಂಡೇ ಇರಬೇಕು.
ಹ್ಞೂ ಹ್ಞೂ
ನಾವೀಗ ಆ ಕಡೆ ಈ ಕಡೆ ಕೆಲಸ ಮಾಡೋ ಟೈಮಲ್ಲಿ ಆ ಕಡೆ ನಾವು ನೋಡಿಲ್ಲ ಅಂದರೆ ಹೊಡೆದು ಬಿಡ್ತದೆ.
ಎಲ್ಲ ಹೊಡೆದು ಬಿಡ. ಹೌದು, ಹಂಗೆಲ್ಲ ತುಂಬ.
ಹ್ಞೂ ಅದಕ್ಕೆ ನಾವು ನೋಡ್ತಾ ಇರಬೇಕು, ಕೆಲಸ ಮಾಡೋ ಟೈಮಲ್ಲಿ ನೋಡ್ತಾ ಇರಬೇಕು ಅದನ್ನ. ನಾವಿಲ್ಲಿ ಕೆಲಸ ಮಾಡೋದಷ್ಟೇ, ಅಲ್ಲೇ ಆನೆ ಮೇಲೆ ಕಾ ಅದ್ರ ಮೇಲೆ ಇರಬೇಕು.
ಹ್ಞೂ ಒಂದು ಕಣ್ಣು ಅದ್ರ ಮೇಲೆ ಇರಬೇಕು. ಒಂದು ಕಣ್ಣು ನಿಮ್ಮ ಕೆಲಸದ ಮೇಲಿದ್ರೆ ಇನ್ನೊಂದು ಕಣ್ಣು ಅದ್ರ ಮೇಲೆ ಇರಬೇಕು.
ಹ್ಞೂ ಹಂಗೆ ಅದನ್ನ ನೋಡ್ತಾ ಇರಬೇಕು, ಇಲ್ಲಾಂದರೆ ಮೇಡಮ್ ಗೊತ್ತಾಗೋದಿಲ್ಲ.
ಹೌದು.
ಯಾಕೆಂದರೆ ಈ ಹೊರ್ಗಡೆಯಿಂದ ಬಂದವರಿಗೆಲ್ಲ ಏನು ಗೊತ್ತಾಗೋದಿಲ್ಲ ಅವರಿಗೆ, ನಮಗೆ ಅದ್ರ ಗೊತ್ತಿರ್ತದೆ, ಅವರಿಗೆ ಗೊತ್ತಾಗೋದಿಲ್ಲ.
ಹಾಂ ಹಾಂ ಹ್ಞೂ ಹೌದು. ಅದಕ್ಕೆ ಒಬ್ರು ಮಾವುತ ಒಬ್ರು ಕವಾಡಿ ಅಂತ ಇರ್ತಾರೆ.
ಹ್ಞೂ ಹ್ಞೂ ಕವಾಡಿ ಅಂತ ಇದು ಮಾಡೋದು ಮೇಡಮ್.
ಏಕೆಂದ್ರೆ ನೀವೇನಾದರೂ ರಜೆ ತಗೊಂಡ್ರೆ ಅವರು ಇರಲಿ ಅಂತ ಅಂದ್ಬಿಟ್ಟು ಅಲ್ವಾ?
ಹಾಂ ಅದಕ್ಕೆ ಸ್ಟಾರ್ಟಿಂಗಲ್ಲಿ ಅಂತ ಮಾಡ್ತೀವಿ ನಾವು.
ಹ್ಞೂ
ಈಗ ಒಂದು ಅಲ್ಲಿ ಈಗ ಸ್ಟಾರ್ಟಿಂಗಲ್ಲಿ ಕ್ರಾಲಿಗೆ ತಗೊಬಂದು ಹಾಕಿರ್ತೀವಿ, ಅಲ್ಲಿ ಒಂದು ಮಾವುತ ಒಂದು ಕವಾಡಿ ಅಂತ ನೆನ್ಸಲ್ಲಿ ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಅಕಸ್ಮಾತ್ ಏನಾರು ನೀವಿಲ್ಲ ಅಂದ್ರೆ ಅವರು, ಅಕಸ್ಮಾತ್ ಅವರಿಲ್ಲ ಅಂತಂದರೆ ನೀವು ಮತ್ತೆ ಎಲ್ಲ ಟ್ರೈನಿಂಗ್ ಕೊಡೋದು ನೀವೇ ಅಲ್ಲ?
ನಾವು ಎರಡು ಜನ ಅದು ಟ್ರೈನಿಂಗ್ ಮಾಡಬೇಕು. ಹಾಂ ಇಲ್ಲಾಂದರೆ ನಾವು ಹಾಂ ನಾವೇ ಮೇಡಮ್, ಹ್ಞೂ ಎಲ್ಲ ನಾವೇ.
ಮಾವತರು ಟ್ರೈನಿಂಗ್ ಕೊಡೋದು, ಕವಾಡಿಗಳಿಗೆ ಟ್ರೈನಿಂಗ್ ಕೊಡೋದೇ ನೀವಲ್ಲ?
ಹಾಂ ಈಗ ಅವ್ರಿಗೇನು ಗೊತ್ತಿರೋದಿಲ್ಲ, ಅವರಿಗೆ ನಾವೇ ಇದೇ ಥರ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ನಾವೇ ಹೇಳ್ಕೊಂಡು ಮಾಡಿಸ್ಬೇಕು ಅವ್ರನ್ನ, ಅವ್ರಿಗೇನು ಗೊತ್ತಿರೋದಿಲ್ಲ ಹಂಗೆ.
ಹಾಂ ಹ್ಞೂ ಹೌದೌದು. ಈಗ ಹಾಗೆ ಈಗ ಹತ್ತು ವರ್ಷದಿಂದ ನಿಮ್ಮ ಮತ್ತು ಅವನ ಸಂಬಂಧ ಭಾಳ ಚೆನ್ನಾಗಿದೆ, ಖುಷಿ ಆಗುತ್ತೆ ಅಲ್ಲ ನಿಮಗೆ?
ಹ್ಞೂ ಚೆನ್ನಾಗಿದೆ ಮೇಡಮ್, ತೊಂದರೆ ಇಲ್ಲ. ಹಾಂ ಖುಷಿ ಆಗುತ್ತೆ ಮೇಡಮ್.
ಇನ್ನೂ ಕ್ಯಾಪ್ಚರ್ಗೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸುತ್ತೆ.
ಹಾಂ ಕರ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಞೂ ಹುಲಿ ಕಾರ್ಯಾಚರಣೆ ಆಗಲಿ ಆನೆಗಳ ಕಾರ್ಯಾಚರಣೆ ಅಂತಂದರೆ ಅಷ್ಟು ಸುಲಭ ಅಲ್ಲ. ಹುಲಿ ಕಾರ್ಯಾಚರಣೆ ಇನ್ನೂ ಕಷ್ಟ.
ಕಷ್ಟ ಇದೆ.
ಅಂಥದ್ರಲ್ಲಿ ಹುಲಿ ಕಾರ್ಯಾಚರಣೆಗೂ ನಮ್ಮ ಈಶ್ವರ ಹೋಗಿದ್ದಾನೆ. ಅದನ್ನು ಪಳಗಿಸ್ತಾರಂಥ ವಿಶ್ವನಾಥ್ ಅವರು ಇದುವರೆಗೆ ಅದರ ಮತ್ತು ಇವರ ಸಂಬಂಧವನ್ನು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅಣ್ಣ, ನೀವು ಅಂದುಕೊಂಡಿರೋಂಥ ಆಸೆಗಳೆಲ್ಲ ಈಡೇರಲಿ. ಕ್ಯಾಪ್ಚರ್ಗೂ ಹೋಗಿ ದಸರಕ್ಕೂ ಹೋಗಿ ಐವತ್ತ ಮೂರು ವರ್ಷ ನಮ್ಮ ಇವನಿಗೆ ಈಶ್ವರಂಗೆ ಇನ್ನೂ ಯಶಸ್ಸು ಸಿಗಲಿ, ಅವನಿಂದ ನಿಮಗೂ ಒಂದು ಒಳ್ಳೆಯ ಹೆಸರು, ನಿಮ್ಮಿಂದ ಅವನಿಗೂ ಒಂದು ಒಳ್ಳೆಯ ಹೆಸರು ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಂ ಹೌದು ಮೇಡಮ್. ಏ ಹಾಂ ಐವತ್ಮೂರು. ಹೌದು ಅದೇ ಮೇಡಮ್. ಹೌದು ಮೇಡಮ್.
ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.